Goal of life Kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ನಾವು ಪ್ರಮುಖ ವ್ಯಕ್ತಿಗಳ ವ್ಯಕ್ತಿತ್ವಗಳ ಬದುಕಿನ ವಿಧಾನದಿಂದ ಪಾಠ ಕಲಿಬೇಕು. ಅವರನ್ನು ದೇವರಂತೆ ಪೂಜಿಸುವುದನ್ನು ಬಿಟ್ಟು ಅವರ ಆದರ್ಶಗಳನ್ನು ಆರಿಸಿಕೊಳ್ಳಬೇಕಾಗುತ್ತದೆ. ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸ್ಥಾನಗಳನ್ನು ಸೇರಿಕೊಂಡಿರುವ ವ್ಯಕ್ತಿಗಳನ್ನು ನಾವು ಅಭಿನಂದಿಸಬೇಕು. ಅದನ್ನೊಂದು ಗುರಿಯಾಗಿಸಿಕೊಳ್ಳಬೇಕೇ ವಿನಃ ನಾವು ಅವರನ್ನು ದೇವರಂತೆ ಪೂಜಿಸಬಾರದು. ಜೀವನದಲ್ಲಿ ನಿರಂತರ ಕೃಷಿಯಿಂದ ಅವರು ಆ ಸ್ಥಾನ ಪಡೆದಿರುತ್ತಾರೆ. ಈ ವಿಷಯವನ್ನು ನಾವು ಸರಿಯಾಗಿ ಗಮನಿಸಬೇಕು. ಬೇರೆ ಕ್ಷೇತ್ರಗಳಲ್ಲಿ ಅವರು ತುಂಬ ಸಾಮಾನ್ಯವಾಗಿರಬಹುದು, ಅವರು ಬಲಹೀನತೆಗಳು ಅವರಿಗಿರಬಹುದು, ಅವರೇನು ದೇವರಾಗಿರುವುದಿಲ್ಲ. ನಮಗೊಂದು ಸ್ಟ್ಯಾಂಡರ್ಡ್ ಇದೆ, ಆ ಸ್ಟ್ಯಾಂಡರ್ಡ್ಗಿಂತಲೂ ಅವರು ಮೇಲಿನ ಮಟ್ಟಕ್ಕೇರಿದ್ದಾರೆ. ನಮಗೆ ಅಭಿಮಾನವಿರುವ ಕ್ಷೇತ್ರದಲ್ಲಿ ಅವರು ಆ ಸ್ಥಾನಕ್ಕೇರಿದ್ದರಾದ್ದರಿಂದ ನಮಗೆ ಅವರ ಬಗ್ಗೆ ತುಂಬ ಅಭಿಮಾನ, ಗೌರವ ಇರುತ್ತದೆ. ದುರದೃಷ್ಟವಶಾತ್ ನಾವು ಈ ಸತ್ಯವನ್ನು ಮರೆತು ಅವರನ್ನು ಸೂಪರ್ ಹೀರೋಗಳಂತೆ, ಬದುಕಿನಲ್ಲಿ ಪರಿಪೂರ್ಣ ವ್ಯಕ್ತಿಗಳಂತೆ ಭಾವಿಸುತ್ತಿರುತ್ತೇವೆ. ಅವರ ಬಲಹೀನತೆಗಳನ್ನು ಗುರುತಿಸುವುದಿಲ್ಲ. ಫುಟ್ಪಾತ್ ಮೇಲೆ ಶೂ ಪಾಲಿಶ್ ಮಾಡುವ ಒಬ್ಬ ವ್ಯಕ್ತಿ ಈ ಕ್ಷೇತ್ರದಲ್ಲಿ ಅತ್ಯದ್ಭುತವಾದ ನಿಪುಣನಾಗಿರಬಹುದು. ದೊಡ್ಡ ದೊಡ್ಡ ವೇದಾಂತಗಳನ್ನು ಓದಿ ತನಗಿರುವ ವಾಕ್ಚಾತುರ್ಯದಿಂದಾಗಲಿ, ಮ್ಯಾಜಿಕ್ಗಳಿಂದಾಗಲಿ, ಇಲ್ಲವೇ ವೇದಾಂತಪರವಾದ ಜೀವನ ಸತ್ಯಗಳನ್ನು ಸಂಗ್ರಹಿಸುವ ಮೂಲವಾಗಲಿ ಒಬ್ಬ ಬಾಬಾ ಆಗಬಹುದು. ಇವರಿಬ್ಬರಿಗೂ ವ್ಯತ್ಯಾಸವೇನಿಲ್ಲ. ನಮಗೆ ವೇದಾಂತದಲ್ಲಿ ಆಸಕ್ತಿ ಇದ್ದರೆ ಆ ವ್ಯಕ್ತಿಯನ್ನು ನಮ್ಮ ಗುರುಗಳಾಗಿ ಸ್ವೀಕರಿಸುತ್ತೇವೆ. ಹಾಗೆಯೇ ನಮ್ಮ ವೃತ್ತಿ ಶೂ ಪಾಲಿಶ್ ಆದರೆ ಫುಟ್ಪಾತ್ ಮೇಲೆ ಶೂ ಪಾಲಿಶ್ ಮಾಡುತ್ತಾ ನಿಪುಣವಾದನಾದ ವ್ಯಕ್ತಿಯನ್ನು ನಾವು ಗುರುವಾಗಿ ಸ್ವೀಕರಿಸುತ್ತೇವೆ. ಇಲ್ಲಿ ನಾವು ಬೆಲೆ ಕೊಡಬೇಕಾದರೂ ಕೇವಲ ಅವರಲ್ಲಿರುವ ನೈಪುಣ್ಯಕ್ಕೆ ಮಾತ್ರವೇ. ಈ ಸತ್ಯವನ್ನು ಗ್ರಹಿಸಿದ ನಂತರ ನಾವು ಯಾರ ಬಗ್ಗೆಯೂ ಮೂಢ ವಿಶ್ವಾಸದಿಂದಲೂ ಗಾಢವಾದ ನಂಬಿಕೆಯಿಂದಲೂ ನಮ್ಮತನವನ್ನು ಅವರ ಮುಂದೆ ಬಿಟ್ಟುಬಿಡುವುದಿಲ್ಲ. ಸಿನಿಮಾ ಹೀರೋ ಹೀರೋಯಿನ್ಗಳ ಬಗ್ಗೆ ಕ್ರೇಜ್ ಬೆಳೆಸಿಕೊಂಡಿರುವ ಯುವಕ ಯುವತಿಯರಿಗೆ ಇದು ಸರಿಯಾಗಿ ಅನ್ವಯಿಸುತ್ತದೆ. ಒಬ್ಬ ವ್ಯಕ್ತಿಯ ಬಗ್ಗೆ ನಮಗೆ ಅಭಿಮಾನವನ್ನು ವ್ಯಕ್ತಪಡಿಸಲು ಎರಡು ರೀತಿಯ ಕಾರಣಗಳಿರುತ್ತವೆ. ಆ ವ್ಯಕ್ತಿಯನ್ನು ಕಂಡು ಭೇಟಿ ಮಾಡಿ ಆತನೊಡನೆ ಮಾತನಾಡಿ ನಾವು ಪ್ರೇರಣೆ ಪಡೆಯುವುದು ಒಂದು ಕಾರಣ. ಇಲ್ಲವೇ ಆ ವ್ಯಕ್ತಿ ಆ ಕ್ಷೇತ್ರದಲ್ಲಿ ಸಾಧಿಸಿರುವ ಕೃಷಿಗೆ ಆತನನ್ನು ಅಭಿನಂದಿಸುತ್ತಾ ಆತನಿಗೆ ಬೇಕಾದ ಮಾನಸಿಕ ಸಂತೋಷವನ್ನು, ಸ್ಥೈರ್ಯವನ್ನು ಕೊಡುವುದು ಮತ್ತೊಂದು ಕಾರಣ. ಒಬ್ಬ ವ್ಯಕ್ತಿಯನ್ನು ದೂರದಿಂದ ನೋಡುವುದರ ಮೂಲಕ ನಮಗೆ ಆತನ ಬಗ್ಗೆ ಇರುವ ಅಭಿಮಾನದಿಂದ ಸಾಕಷ್ಟು ಸಂತೃಪ್ತಿ ಸಿಗಬಹುದು.
ಇಲ್ಲಿ ಸಂತೃಪ್ತಿ ಎಂಬುದನ್ನು ಗಮನಿಸಿ. 10 ಜನರಲ್ಲಿ ನಿಂತು ಕೈ ಬೀಸಿದರೂ ಕೂಡ ಅದೇ ಸಂತೃಪ್ತಿ ಉಂಟಾಗಬಹುದು. ಆದರೆ ಇಂತಹ ಸಂತೃಪ್ತಿಗಳಿಂದ ಹೊರಬಂದು ನಾವು ಏನು ಮಾಡಿದರೆ ಆ ವ್ಯಕ್ತಿಯಂತಾಗಬಹುದು ಎಂಬುದನ್ನು ಆಲೋಚಿಸಬೇಕು. ಇದರಲ್ಲಿ ಸಿನಿಮಾ ಹೀರೋಗಳನ್ನು ನಾವು ಅವರಿಗೆ ಅಭಿಮಾನಿಯಾಗುವಂಥದ್ದು ಉದಾಹರಣೆ ತೆಗೆದುಕೊಳ್ಳಬಹುದು. ಅಂಥ ಆಲೋಚನೆಗಳಿಗಾಗಿ ಆ ವ್ಯಕ್ತಿಯನ್ನು ದೂರದಿಂದ ನೋಡುವುದರ ಮೂಲಕವಾಗಲಿ, ಕೈ ಕುಲುಕುವ ಮೂಲಕವಾಗಲಿ, ಮಾತನಾಡುವ ಮೂಲಕವಾಗಲಿ ಪ್ರೇರಣೆ ಪಡೆಯಬಹುದು. ಇದರಲ್ಲಿ ಯಾವ ತಪ್ಪು ಇಲ್ಲ. ಆದರೆ ಬದುಕಿನಾದ್ಯಂತ ಕೇವಲ ಹಾಗೇ ಆ ವ್ಯಕ್ತಿಯನ್ನು ನೋಡುತ್ತಾ ಇದ್ದು ಬಿಟ್ಟರೆ ನಾವು ಸಾಧನೆ ಮಾಡುವುದು ಯಾವಾಗ? ನಾವೇನೂ ಸಾಧಿಸಲಾರೆವು. ಇದನ್ನೇ ನಾನು ಈ ವಿಡಿಯೋ ಮೂಲಕ ಹೇಳಬಯಸುವುದು. ಈ ರೀತಿ ನಮಗಿಂತಲೂ ಹೆಸರು ಮಾಡಿರುವ ವ್ಯಕ್ತಿಗಳನ್ನು ಪೂಜಿಸದೆ ಅವರಲ್ಲಿರಬಹುದಾದಂಥ ಆದರ್ಶಗಳನ್ನು ಗ್ರಹಿಸಿಕೊಂಡು ಅಂಥ ತಪ್ಪುಗಳನ್ನು ಅಥವಾ ಬೇರೆ ತಪ್ಪುಗಳನ್ನು ಮಾಡದೆ ಬರೀ ಅವರ ಆದರ್ಶಗಳನ್ನು ನಾವು ಗ್ರಹಿಸಿಕೊಂಡು ಅವರಲ್ಲಿರುವ ಗುಣಗಳನ್ನು ಆದರ್ಶವಾಗಿ ತೆಗೆದುಕೊಂಡು ನಾವು ಅವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಾವು ಪ್ರಗತಿ ಪಥದೆಡೆಗೆ ನಡೆಯಬಹುದು. ಈ ರೀತಿ ಬೇರೆಯವರ ಆದರ್ಶಗಳನ್ನು ಮಾತ್ರ ನಾವು ಆಯ್ಕೆ ಮಾಡಿಕೊಂಡು ಅವರ ಜೀವನ ಆದರ್ಶ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉನ್ನತ ಸಾಧನೆ ಮಾಡಬೇಕೆಂಬ motivation ಗೆ ನಾವು ಒಳಗಾಗಬೇಕು ಎಂದು ಈ ವಿಡಿಯೋದಲ್ಲಿ ಹೇಳುತ್ತಾ, ನೀವು ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.